ಸಿನಿಮಾ ನಾನು ಶೂಟ್ ಮುಗಿಸ್ಕೊಂಡ್ ಮನೆಗ್ ಬರ್ತಾ ಇದ್ದೆ ಸಂದೇಶ್ ಅವರ ಕಾಲ್ ಬಂತು ಅವ್ರು ಹೇಳಿದ್ ನನ್ಗೆ ಐದು ನಿಮಿಷದಲ್ಲಿ ಮನೆಗೆ ರೀಚ್ ಆಗಕ್ಕೆ ಎಷ್ಟು ಹೊತ್ತು ಅಂತ ಕೇಳಿದ್ರು ನಾನೊಂದು ಹತ್ತು ನಿಮಿಷ ತಗೋಬಹುದು ಮನೆಗೆ ಹೋದ್ಮೇಲೆ ನಾನು ಕತೆ ಕೇಳ್ತೀನಿ ಯೂಶ್ಯಲಿ ನನ್ಗೆ ಫೋನ್ ಅಲ್ಲಿ ಕತೆ ಕೇಳೋ ಅಭ್ಯಾಸ ಇಲ್ಲ ಒಂದ್ರ ಕಾನ್ಸಂಟ್ರೇಷನ್ ಇರಲ್ಲ ಅಲ್ಲಿ ಗಮನ ಹೋಗ್ಬಿಡತ್ತೆ ನನ್ ಮನೆಗ್ ಹೋಗಿ ಕತೆ ಕೇಳ್ತೀನಿ ಯಾಕಂದ್ರೆ ಬರ್ಬೇಕಿತ್ತು ಮಳೆ ಇತ್ತು ಬರಕ್ ಆಗ್ಲಿಲ್ಲ ಸರಿ ಓಕೆ ಕತೆ ಶುರು ಮಾಡಿದ್ರು ಕತೆ ಮುಗಿಸ್ಬಿಡ್ತೀನಿ ಅಂದ್ರು ಹೇಳ್ಬಿಟ್ಟು ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಟೈಟ್ಲ್ ಅಂದ್ರು ಸರಿ ಓಕೆ ಕೇಳೋಣ ಕತೆ ಇನ್ನೊಂದೈದು ನಿಮಿಷ ಮನೆಗ್ ಸೇರ್ತಿನ ನಾನು ನೋಡ ಶುರು ಮಾಡಿದ್ರು ನನಗೆ ನಿಲ್ಸಿ ಅಂತ ಹೇಳೋದಕ್ ಮನ್ಸೆ ಬರ್ಲಿಲ್ಲ ಮನೆಗೆ ಹೋದೆ ಕಂಟಿನ್ಯೂ ಮಾಡಿದೆ ಆಲ್ಮೋಸ್ಟ್ ಒಂದೂವರೆ ಗಂಟೆ ನಾನು ಕತೆ ಕೇಳಿಸ್ಕೊಂಡಿದ್ದೀನಿ ಅವತ್ತು ನಮ್ಮ ಅಮ್ಮ ಯಾರ ಹತ್ರ ಮಾತಾಡ್ತಿದ್ದೀನಿ ಹತ್ರ ಮಾತಾಡ್ತೀನಿ ಕೇಳ್ತೇನೆ ನಾನು ಡಿಸ್ಟರ್ಬ್ ಮಾಡಬೇಡಿ ಅಂತ ನನ್ನ ಫುಲ್ ಗಮನ ನನ್ಗೆ ಯೂಸ್ ನಾನು ನಿಜವಾಗ್ಲೂ ಫೋನಲ್ಲಿ ಕತೆ ಕೇಳಿಸ್ಕೊಳಕ ಇಷ್ಟ ಇಲ್ಲ ಬಟ್ ಸಂದೇಶ ನರೇಟ್ ಮಾಡಿದಾಗ ಒಂದೂವರೆ ಗಂಟೆ ಫೋನ್ ಅಲ್ಲಿ ಕೂತ್ಕೊಂಡು ನಾನು ಕತೆ ಕೇಳಿಸ್ಕೊಂಡಿದ್ದೀನಿ ಅದಾದ್ಮೇಲೆ ನನ್ನ ನನ್ನ ಮುಖದಲ್ಲಿ ನನ್ನ ನಗು ಇತ್ತು ನಮ್ಮ ಅಮ್ಮ ಯಾರ ಹತ್ರ ಮಾತಾಡ್ತಿದ್ದಾಳೆ ಯಾಕೆ ಇಷ್ಟ ನಗ್ತಿದ್ದಾಳೆ ಅಂತ ಅಷ್ಟು ಅದ್ಭುತವಾಗಿ ಒಂದು ಕತೆ ಮಾಡ್ಕೊಂಡಿದ್ದಾರೆ ನನಗೆ ತುಂಬಾನೇ ಇಷ್ಟ ಆಯ್ತು ಐ ತಿಂಕ್ ಓವರ್ ನೈಟ್ ಡಿಸಿಷನ್ ನನಗೆ ನಾನು ಈ ಸಿನಿಮಾ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದು ಅಂಡ್ ಸಂದೇಶ್ ಅವ್ರಿಗೆ ಹೇಳಿದಾಗ ಬಹಳ ಜನ ಅನ್ಕೊಂಡಿದ್ದಾರೆ ನಾನು ಸಿನಿಮಾ ಮಾಡ್ತಿಲ್ಲ ಅಂತ ಸೊ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ ನಾನು ಸಿನಿಮಾ ಮಾಡ್ತಿದ್ದೀನಿ ಒಂದು ಮಲಯಾಳಂ ಸಿನಿಮಾ ಮಾಡ್ತಿದ್ದೀನಿ ಇದಕ್ಕೆ ಮುಂಚೆ ನಾನು ತತ್ಪಸಮಾ ತಗ್ಗ ಸಿನಿಮಾ ಬಗ್ಗೆ ಎಲ್ಲರೂ ಹುಟ್ಟಿದ್ದೀರಾ ಬರ್ತಿದ್ದೀರಾ ಸೊ ಹಾಗೆ ಈ ಒಂದು ಸಿನಿಮಾದಲ್ಲಿ ನನ್ನ ಬಾದಾರ್ಪಣೆ ಆಯಿತು ಅಂಡ್ ನನಗೆ ಕುತೂಹಲ ಇದ್ದೀವಿ ಏನಂದ್ರೆ ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ಗೂ ಹತ್ತೊಂಬತ್ತನೇ ಶತಮಾನದ ನನ್ನ ಪಾತ್ರಕ್ಕೂ ಏನ್ ಸಂಬಂಧ ಇರಬಹುದು ಅನ್ನೋದು ಆ ಸಂಬಂಧ ಅದು ಏನು ಅಂತ ನೀವು ಅಫ್ಕೋರ್ಸ್ ಸಿನಿಮಾ ನೋಡ್ದ ನಿಮ್ ಗೊತ್ತಾಗುತ್ತೆ ಸೊ ನನಗೆ ಈ ಸಿನಿಮಾದಲ್ಲಿ ಈ ಪಾತ್ರ ನನ್ಗೆ ಮಾತ್ರ ಫುಲ್ಫಿಲ್ಮೆಂಟ್ ಅಂತ ಅನಿಸ್ತಿದೆ ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ನಿಮ್ಗೆ ಹೆಚ್ಚಾಗಿ ಮಲಯಾಳಂ ಅಲ್ಲಿ ಸಿನಿಮಾಗಳು ಮಾಡಿರೋದಿಲ್ಲ ಸೊ ಈ ಸಿನಿಮಾ ಅಲ್ಲಿ ನಾನು ಕೇರಳ ರಾಜ್ಯದ ರಾಣಿ ಹಾಗೂ ಮಾಡ್ತಿರೋದು ಎಲ್ಲೋ ಒಂದ್ ಕಡೆ ಕೊನೆಗೂ ಕರ್ನಾಟಕ ಕೇರಳ ಒಂದು ಮಿಲನ ಆಗಿದೆ ಅಂತ ನನಗೆ ಆಸ್ ಅನ್ ಆಕ್ಟರ್ ಅಂದ್ರೆ ಕನ್ನಡತಿಯಾಗಿ ಮಲಯಾಳಂ ಸಿನಿಮಾಗಳು ಮಾಡಿ ಇವತ್ತು ಈ ಸಿನಿಮಾ ಅಲ್ಲಿ ಒಂದು ಕೇರಳದ ರಾಣಿ ಆಗಿ ಒಂದು ಕನ್ನಡ ಸಿನಿಮಾ ಮಾಡ್ತಿರೋದು ನನಗೆ ಏನು ಐ ಥಿಂಕ್ ಆ ಒಂದು ಮಿಲನ ಬಹಳ ಬ್ಯೂಟಿಫುಲ್ ಆಗಿತ್ತು ಅನ್ಸುತ್ತೆ ಅಂಡ್ ಇನ್ನೊಂದೇನಂದ್ರೆ ಅಫ್ಕೋರ್ಸ್ ಕೋಮಲ್ ಸರ್ ಅವ್ರ ಜೊತೆ ಸಿನಿಮಾ ಮಾಡ್ತಿರೋದು ನಾನು ಮೊನ್ನೆ ಅಪ್ಪ ಜಗ್ಶಂಕರ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಪ್ಪ ಪ್ಲೀಸ್ ಫೋನ್ ಕೊಡೋ ನಾನು ಚಗ್ಶಂಕರ್ ಹೇಳ್ಬೇಕು ನಾನು ಕೋಮಲ್ ಸರ್ ಜೊತೆ ಸಿನಿಮಾ ಮಾಡ್ತಿದ್ದೀನಿ ಅಂತ ಅವತ್ತು ಕೋಮಲ್ ಸರ್ ಅಲ್ಲೇ ಇದ್ರು ಸೊ ಅವ್ರ ಹತ್ರ ಮಾತಾಡದೆ ಬಹಳ ಖುಷಿ ಆಯ್ತು ಅಂದ್ರೆ ಯಾವತ್ತು ಅನ್ಕೊಂಡಿರಲ್ಲ ಲೈಕ್ ಓಕೆ ಅವ್ರ ಜೊತೆ ಒಂದು ಸಿನಿಮಾ ಮಾಡಿದ್ರೆ ಯಾವ ರೀತಿ ಪಾತ್ರ ನಾನು ಮಾಡ್ಬೋದು ಅನ್ನೋದು ಕೆಲವು ಐ ತಿಂಕ್ ಬರ್ತಿರತ್ತೆ ಅನ್ಸುತ್ತೆ ಕೋಮಲ್ ಸರ್ ಜೊತೆ ನಾನು ಇಂಥ ಸಿನಿಮಾ ಇಂಥ ಒಂದು ಪಾತ್ರ ಮಾಡ್ಬೇಕಿತ್ತು ಅನ್ನೋದು ಸೊ ಐ ವೆರಿ ಹ್ಯಾಪಿ ಆಫ್ ಕೋರ್ಸ್ ಸಂದೇಶ್ ಅವ್ರ ಬಗ್ಗೆ ಹೇಳಬೇಕು ಬಹಳ ಬಹಳ ಸಿನ್ಸಿಯರ್ ನಿರ್ದೇಶಕ ಅಂತ ಅವ್ರ ಕತೆ ನರೇಟ್ ಮಾಡಿದ ರೀತಿ ಅಂದ್ರೆ ನನಗೆ ಗೊತ್ತಾಗುತ್ತೆ ಅಂಡ್ ಐ ಥಿಂಕ್ ನನಗೆ ಒಂದು ನಟಿಯಾಗಿ ಅವರ ನಿರ್ದೇಶನದಲ್ಲಿ ಆಕ್ಟ್ ಮಾಡೋದಕ್ಕೆ ಅವ್ರು ಕೊಟ್ಟಿರುವಂತಹ ಒಂದು ಆಪರ್ಚುನಿಟಿಗೆ ಥ್ಯಾಂಕ್ ಯು ವೆರಿ ಮಚ್ ಸಂದೇಶ್ ಅವರೆ ಲುಕಿಂಗ್ ಫಾರ್ವರ್ಡ್ ಟು ಇಟ್ ಯಾಕಂದ್ರೆ ನಾವು ನೀವು ಆಗಿರ್ಬೋದು ಅಥವಾ ನಾವೊಂದು ಸಿನಿಮಾ ಜಾಸ್ತಿನೇ ಮಾಡಿರ್ಬೋದು ಅದ್ಯಾವತ್ತೂ ಆಗಲ್ಲ ನಿಮ್ಮ ಟ್ಯಾಲೆಂಟ್ ನಿಮ್ಮ ಒಂದು ಸಿನ್ಸಿಯರಿಟಿ ನೀವು ಎಷ್ಟು ಈ ಸಿನಿಮಾಗೋಸ್ಕರ ಮಾಡ್ತಿದ್ದೀರಾ ಅಂತ ನಾವೆಲ್ಲರೂ ನೋಡಿದ್ದೀವಿ ಸೊ ನಮಗೆ ಇಟ್ಸ್ ಆನರ್ ಟು ಆಕ್ಟ್ ನಿಮ್ಮ ಡೈರೆಕ್ಷನ್ ಅಲ್ಲಿ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಥ್ಯಾಂಕ್ ಯು ಸರ್ ನೀವು ನಿಮ್ಮ ನೀವು ಬಂಡವಾಳ ಹಾಕ್ತಿದ್ದಿದ್ರೆ ನಮ್ಗೆ ಎಲ್ರಿಗೂ ಈ ಸಿನಿಮಾ ಆಗ್ತಿರ್ಲಿಲ್ಲ ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ಆಲ್ ಮೈ ಕೋ ಆ್ಯಕ್ಟರ್ಸ್ ಅನುಷಾ ಸಿರಿ ಅವರು ಸರ್ ಸರ್ ಎಲ್ಲ ಜೊತೆ ನಮ್ಮ ಎಲ್ಲ ಕೊಲೀಗ್ಸ್ ಜೊತೆ ಒಂದು ಒಳ್ಳೆ ಸಿನಿಮಾ ಮಾಡುವಂತ ಒಂದು ಆಪರ್ಚುನಿಟಿ ಇದು ಸೊ ಎಲ್ರಿಗೂ ಆಲ್ ದ ವೆರಿ ಬೆಸ್ಟ್ ಒಂದು ಹೊಸ ಒಳ್ಳೆ ಸಿನಿಮಾ ಶುರು ಮಾಡ್ತಿದ್ದೀವಿ ಮಾತಿನ ಜೊತೆಗೆ ಪತ್ರಕರ್ತರಿಗೆ ಆಸ್ ಆಲ್ವೇಸ್ ನಿಮ್ಮ ಬೆಂಬಲ ನಿಮ್ಮ ಜೊತೆ ಇರಬೇಕು ಅಂತ ಕೇಳ್ಕೊತಿದ್ದೀನಿ ಥ್ಯಾಂಕ್ ಯು ಇನ್ನೊಂದು ಕಥೆ ಇದೆ ಸೆಕ್ಷನ್ ನಿಮ್ಮನ್ನ ಈ ಪಾತ್ರ ಥ್ಯಾಂಕ್ಸ್ ಅಂದ್ರೆ ಕುರುಕ್ಷೇತ್ರದ ಬಾಣ ಮತ್ತು ಮಾರುಬತಿಯ ಆ ಅಂಡ್ ನಿಮ್ಮ ವಾಯ್ಸ್ ಕೂಡ ಅದು ಹೇಳಲಿಲ್ಲ ನಿಮ್ಮ ಅವತ್ತು ಎಸ್ ಫಾಲ್ಕನ್ ಆಲ್ ದಿ ಬೆಸ್ಟ್ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಎನಿ ಕ questionಸ್ ಪ್ರಶ್ನೆಗಳಿದೆಯಾ thank you so much ma'am all the requests. thank you thank you